ನಾರಾಯಣ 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 ನಾರಾಯಣ.
ನಿ ದ ಪ ಗ ಮ ದ ಮ ರಿ ಗ ಪ ಗ ಸ ರಿ ಮ ರಿ ನಿ ಸ ಸ ಸ ರಿ ಗ ಮ ಪ ಪ ದ ನಿ ಸ ನಿ ದ ಪ ಗ ಮ ದ ಮ ರಿ ಗ ಪ ಗ ಸ ರಿ ಮ ರಿ ನಿ ಸ ಸ ಪ ಪ ಪ ಮ ಮ ಮ ಗ ಗ ಗ ರಿ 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 ಪ ಪ ದ ಪ ಮ ಮ ಪ ಮ ಗ ಗ ಮ ಗ ರಿ ರಿ ಗ ರಿ ಶ್ಯಾಮಳೆ ಮೀನಾಕ್ಷಿ ಸುಂದರೇಶ್ವರ ಸಾಕ್ಷಿ ಶ್ಯಾಮಳೆ ಮೀನಾಕ್ಷಿ ಸುಂದರೇಶ್ವರ ಸಾಕ್ಷಿ ಶಂಕರಿ ಗುರು ಗುಹ ಸಮುದ್ಭವೆ ಶಿವೇವ ಶಂಕರಿ ಗುರು ಗುಹ ಸಮುದ್ಭವೆ ಶಿವೇವ ಪಾಮರ ಮೋಚನಿ ಪಂಕಜಲೋಚನಿ ಪದ್ಮಾಸನವಾಣಿ ಹರಿಲಕ್ಷ್ಮೀ ವಿನುತೆ ಶಾಂಭವಿ ಶ್ಯಾಮಳೆ ಮೀನಾಕ್ಷಿ ಶ್ಯಾಮಳೆ ಮೀನಾಕ್ಷಿ ಶ್ಯಾಮಳೆ ಮೀನಾಕ್ಷಿ ಶ್ಯಾಮಳೆ ಮೀನಾಕ್ಷಿ.
ಧನ್ಯವಾದಗಳು.
ಎರಡನೇ ಚಪ್ಪಾಳೆ ಎಲ್ಲ ಮುದ್ದು ಮಕ್ಕಳಿಗೆ. ಎರಡನೇ ಚಪ್ಪಾಳೆ, ಜೋರಾದ ಚಪ್ಪಾಳೆ. ಮುದ್ದು ಮಕ್ಕಳಿಗಂತೂ ಇನ್ನೂ ಜೋರಾಗಿ ಬರ್ಬೇಕು ಮಕ್ಕಳ ಸಲುವಾಗಿ. ಮೂರನೇ ಚಪ್ಪಾಳೆ ಈ ಮಕ್ಕಳ ತಂದೆ ತಾಯಿಗಳಿಗೆ. ಯಾಕಂದ್ರೆ ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನ ಬೆಳೆಸ್ಕೊಂಡು ಹೊಂಟಿದ್ದಾರೆ. ಆ ಮುದ್ದು ಮಕ್ಕಳಿಗೆ ಎಲ್ಲೆಲ್ಲೋ ಯಾವ್ದ್ಯಾವ್ದೋ ಇದಕ್ಕೆ ಕಲಿಸ್ತಾ ಇಲ್ಲ, ಒಳ್ಳೆ ಒಂದು ಸಂಸ್ಕೃತಿಯನ್ನ ಅವರು ತಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಅದಕ್ಕೆ ಮತ್ತೊಂದ್ಸಲ ಚಪ್ಪಾಳೆ ಪಾಲಕರಿಗೆ.
ನಾಲ್ಕನೇ ಚಪ್ಪಾಳೆ ನಮ್ಮ ಹಿಂದೂ ಮಹಾಗಣಪತಿಗೆ, ಹಿಂದೂ ಮಹಾಗಣಪತಿಗೆ, ಹಿಂದೂ ಮಹಾಗಣಪತಿಗೆ, ಹಿಂದೂ ಮಹಾಗಣಪತಿಗೆ. ಇದೇ ಒಂದು ಉತ್ಸಾಹದಲ್ಲಿ ರವಿವಾರ ಲಕ್ಷ ದೀಪೋತ್ಸವ ರೆಡಿಯಾಗಿದೆ ಹಾಡು.
ನಂತದಿ ತಗದ ತಣಂ ತಕ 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 ಧಿಮಿ ದಿಮಿತ ದಿಮಿತ ಜಣುದಾಹತ ನಂತದಿ ತಕದ ತಣಂ ತಕ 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 ಧಿಮಿ ದಿಮಿತ ದಿಮಿತ ಜಣುದಾಹತ ತಕದ ತಣಂ ತಕ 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 ದಿಮಿ ದಿಮಿತ ದಿಮಿತ ಜಣು.
வெள்ளி நகர் திகழ் விஷ்ணு சித்தர் மகளாக வந்த திரு ஆடி பூர நாள்.
ವಿಲ್ಲಿ ನಗರ್ತಿಗಳ್ ವಿಷ್ಣು ಚಿತ್ತರ್ ಮಗಳಾಗ ಬಂದ ತಿರು ಆಡಿ ಪೋದ ನಾள். ವಿಲ್ಲಿ ನಗರ್ತಿಗಳ್ ವಿಷ್ಣು ಚಿತ್ತರ್ ಮಗಳಾಗ ಬಂದ ತಿರು ಆಡಿ ಪೋದ ನಾಳ್. ದಿತ್ತ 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 ಗಿಡದಗಿ ತುಳಸಿ ವನಂತನಿಲೇ. ದಿತ್ತ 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 ಗಿಡದಗಿ ತುಳಸಿ ವನಂತನಿಲೇ. ದಿತ್ತ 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 ಗಿಡದಗಿ ತುಳಸಿ ವನಂತನಿಲೇ. ದಿತ್ತ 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 ಗಿಡದಗಿ ತುಳಸಿ ವನಂತನಿಲೇ.
ஜம் ஜம் தக்க நக்க நம் தரி தை திக்கு தக்க தொங்கிட தக்கி தொங்கிட தக்கி தொங்கிட தொம் தொங்கிட தக்கி தொட கிட கிட தச்சு சுக்கிரவாரம் அவதாரமாகியே.
ಜಂ ಜಂ ಜಗಣಕಣಂ ತರಿತೈ ದಿಕ್ಕು ತಕ್ಕ ತುಂ ಕಿಡದಗಿ ತುಂ ಕಿಡದಗಿ ತುಂಗುಡು ತುಂ ತುಂ ಕಿಡದಗಿ ತಗಿಡ ಗಿಡದಗಿ ಶುಕ್ರವಾರ ಮವದಾರ ಮಾವಿಯ.
ஜக்க கிண்ட நக்க ஜக்க தக்கிட தக்கி திக்கிட தக்கி கிட தக்கி சங்கம் ஏ திக்கிட தக்கி திரிக்கிட தக்கி கிட தக்கி தி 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 எங்கவன்.
ತಕ್ಕು ದಿಕ್ಕು ತಕ್ಕಿ ತುಂ ಕಿಡ ಕಿಡದಗಿ ದಂ ತಂಗಿ ಕಿಡದಗ ದೀ ತ ತ ತ ತ ತ ತ ತ ತ. ಆ ಆ.
ಆ.
ಜ್ಞಾನರಾಮ.
ಎಲ್ಲರೂ ಮತ್ತೊಮ್ಮೆ ಚಪ್ಪಾಳೆಯನ್ನು ತಟ್ಟಬೇಕು. ಹಾಗೆ ವೇದಿಕೆ ಮುಂದ್ಗಡೆ ಎಲ್ಲ ವಿದ್ಯಾರ್ಥಿನಿಯರು ಬರಬೇಕು, ಗುರುಗಳಾದಂಥ ಸೌಖ್ಯ ಅವರು ಕೂಡ ಬರಬೇಕು.
ಪೂಜ್ಯರ ಆಶೀರ್ವಾದ ಹಾಗೂ ತಮ್ಮೆಲ್ಲರ ಸಲಹೆ ಸಹಕಾರಗಳು ಎಂದಿನಂತೆ ಇರಲಿ. ಸಂಸ್ಥಾನದ ಏಳಿಗೆಗಾಗಿ ನಾವೆಲ್ಲರೂ ಶ್ರಮಿಸೋಣ.
ಕಿತ್ತೂರು ಸಂಸ್ಥಾನಕ್ಕೆ,
ಜಯವಾಗಲಿ!
ಕಿತ್ತೂರು ಸಂಸ್ಥಾನಕ್ಕೆ.
ಜಯವಾಗಲಿ!
ಹಾ, ಠಾಕ್ರೆಯವರು ಈಗಾಗಲೇ ಪತ್ರವನ್ನು ಕಳಿಸಿದ್ದಾರೆ. ಅದರಲ್ಲಿ ಏನಿದೆ ಎಂದು ಎಲ್ಲರಿಗೂ ತಿಳಿಯುವಂತೆ ಓದಿ.
ಆಗಲಿ ತಾಯಿ. ಧಾರವಾಡದ ಕಲೆಕ್ಟರ್ ಮಿಸ್ಟರ್ ಟ್ಯಾಕೆ ಕೆಮ್ಮಣ್ಣ ಮರಡಿ ಕ್ಯಾಂಪ್ ತಿಳಿಸುವುದೇನೆಂದರೆ 11 ಹಳ್ಳಿ ಜಾಗೀರ ಪಡೆದು ಕಿತ್ತೂರು ಸಂಸ್ಥಾನಕ್ಕೆ ಬಿಟ್ಟುಕೊಡುವುದು.
ಹಾ, ಈ ಕಾರಣವಾಗಿ ಠಾಕ್ರೆಯವರು ನಮ್ಮನ್ನು ಭೇಟಿಯಾಗಲು ಬರುತ್ತಿದ್ದಾರೆ.
ಅವ್ವ, ಬರೀ 11 ಹಳ್ಳಿಗಳನ್ನ ನಾವು ಇಟ್ಕೊಂಡು ಉಳಿದ ಹಳ್ಳಿಗಳನ್ನ ಬ್ರಿಟಿಷರಿಗೆ ಕೊಡಕ ನಾವೇನ್ ಹೇಡಿಗಳಲ್ಲ, ಕಿತ್ತೂರು ನಾಡಿನ ವೀರರದೀವಿ.
ಹೇಳ್ರಿ. ಹಾಂ, ಹೇಳ್ರಿ.
ತಾಯಿ, ಆ ಬ್ರಿಟಿಷರ ದರ್ಪ ನಮ್ಮ ಕಿತ್ತೂರಿನ ಸಂಸ್ಥಾನದ ಮೇಲೆ ಬಾ ಅತಿ ಆಗ್ಬಿಟ್ಟೈತಿ.
ಹೌದು,
ಇವ್ರಿಗೇನಾದ್ರೂ ತಕ್ಕ ಪಾಠ ಕಲಿಸ್ಲೇಬೇಕು ತಾಯಿ.
ಅದು ಯೂಟ್ಯೂಬ್ದಾಗ ಸಿಗ್ತದೆ ನೋಡಿರಿ, ಹಿಡ್ಕೊರಿ.
ತಾಯಿ, ಬ್ರಿಟಿಷರು ಮಹಾಮೋಸಗಾರರು, ಕಪಟಗಾರರು.
ಬರ್ತದೆ ರೀ. ನೀವು ಫ್ರೀ ನಾಳೆ ಮಾಡಿರಿ. ಈಗ ಕಾರ್ಯಕ್ರಮದಾಗ ಇದ್ದೀನಿ.
ಸಮಯಕ್ಕೆ ತಕ್ಕಂತೆ ತಮ್ಮ ಕಾರ್ಯವನ್ನು ಸಾಧಿಸಿಕೊಳ್ಳುತ್ತಾರೆ. ಧೀರೋದಾತ್ತರೇ ಇರಲಿ, ಬುದ್ಧಿವಂತರೇ ಇರಲಿ, ಅವರಲ್ಲಿ ಮುಗ್ಧ ಸ್ವಭಾವ ಇದ್ದರೆ ಕ್ಷಣಾರ್ಧದಲ್ಲಿ ನಾಶ ಮಾಡಲು ಹಿಂಜರಿಯುವುದಿಲ್ಲ ಆ ಶ್ವೇತವರ್ಣದ ನೀಚರು.
ತಾಯಿ, ಕಿತ್ತೂರು ಸಂಸ್ಥಾನದ ಕವಿದ ಕಪ್ಪು ಕಾರ್ಮೋಡಗಳನ್ನು ಯಾರೇ ಎದುರಾದರೂ ಎದೆ ಕೊಟ್ಟು ನಿಲ್ಲುವೆ. ಬಂಟರೊಂದಿಗೆ ಇಲ್ಲಿವರೆಗೂ ಅವರನ್ನು ಸಹಿಸಿಕೊಂಡಿದ್ದು ಸಾಕು ತಾಯಿ. ಅವರು ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡುತ್ತಿದ್ದಾರೆ. ತಾಯಿಯವರಿಗೆ ನಮಸ್ಕಾರ. ತಮ್ಮನ್ನು ಕಾಣಲು ತಾಕರೆ ಬಂದಿದ್ದಾರೆ.
ಆಗ್ಲಿ, ಬರ ಹೇಳಿ.
ಅಪ್ಪನ ತಾಯಿ.
ಗುಡ್ ಮಾರ್ನಿಂಗ್ ರಾಣಿ ಚೆನ್ನಮ್ಮ. ಬನ್ನಿ, ಕುಳಿತುಕೊಳ್ಳಿ.
No thanks.
ಮತ್ಯಾವ ಕಾರಣ ಶ್ರಮ ತೆಗೆದುಕೊಂಡು ಬಂದಿರಿ ಇಲ್ಲಿಯವರೆಗೆ?
ನಿಮಗೆ ಒಂದೆರಡು ಹಿತೋಪದೇಶದ ಮಾತುಗಳನ್ನು ತಿಳಿಸಲು ಬಂದಿದ್ದೇನೆ. ಹೇಳಿದರೆ ಒಳ್ಳೆಯದಾಗುತ್ತದೆ.
ನೀವು ಹೇಳಬೇಕಾದ ವಿಷಯಗಳು ನಮಗೆ ಮೊದಲೇ ತಿಳಿದಿವೆ. ನಾವು ಯುದ್ಧ ಮಾಡಲು ಸಿದ್ಧರಿದ್ದೇವೆ.
ಏನು ಯುದ್ಧವೇ? ಯುದ್ಧ ಭಯಂಕರವಾದದ್ದು ಚೆನ್ನಮ್ಮ. ನಾನು ಹೇಳುವ ಮಾತು ಕೇಳಿ ಸುಮ್ಮನೆ ಧುಮುಕಿ ನಿಮ್ಮ ಕೋಟೆಯನ್ನು ಧ್ವಂಸ ಮಾಡಿಕೊಳ್ಳಬೇಡಿ.
ಮುಚ್ಚು ಬಾಯಿ ಮತ್ತಿಗಡಿ ಮಾತನಾಡಬೇಡ. ಯಾವ ಬಂಟರ ಭುಜಬಲದಿಂದ ಕಟ್ಟಲ್ಪಟ್ಟ ಕೋಟೆ ಯಾವ ನೀಚಿನ ಸ್ವಾಧೀನವಾಗಲಾರದು. ಇದು ಇನ್ನೊಬ್ಬರ ಸ್ವಾಧೀನ ಆಗಬೇಕಾದರೆ ಅಖಂಡ ಕಿತ್ತೂರು ಸಂಸ್ಥಾನ ಅಳಿದ ಮೇಲದೆ ಈಗಾಗಲೇ ಸಾಧ್ಯವಿಲ್ಲ.
Shut up! All of you shut up!
ಏ ನಾಯಿ, ಮುಚ್ಚು ಬಾಯಿ. ಹುಲಿಯ ಹಲ್ಲನ್ನೇ ಮುರಿಯಬಲ್ಲ ಹೆಬ್ಬುಲಿಗಳು ಈ ಹಡದವನ ಬಳಿ ಇರುವಾಗ ಬಾಯಿಗೆ ಬಂದಂತೆ ಬೊಗಳಿದರೆ ಬೆದರಲಾರರು ಈ ಗಡಿನಾಡು ಗಂಡು ಗಲಿಗಳು.
Yes, ಹಾಗೆ ಬರೋ ನಿಮ್ಮ ಶೂರತನದ ಬರುದರ್ಶನ. ನಿಮ್ಮ ಕೋಟೆಯನ್ನು ಧ್ವಂಸ ಮಾಡಿ ನಿಮ್ಮ ರುಂಡಗಳನ್ನು ಚಂಡಾಡದಿದ್ದರೆ ಎಸ್, ನನ್ನ ಹೆಸರು ಕ್ಯಾಥರಿನ್ ಅಲ್ಲ.
ಅವ್ವ, ಹೇಳಿಬಿಡಿ, ಈಗಲೇ ಅವಳನ್ನು ಮುಗಿಸಿ ಬಿಡುತ್ತೇನೆ.
ರಾಯಣ್ಣ, ಬೇಡ ರಾಯಣ್ಣ, ಬೇಡ.
ಏ ನಾಯಿ, ಸಪ್ತ ಸಾಗರ ಉಕ್ಕಿ ಹರಿದರು ಹೆದರದೇ ಈ ಗಂಡು ಹುಲಿಗಳ ರುಂಡವು. ರುಂಡ ಮುಂಡದಿಂದ ತುಂಡ ತುಂಡಾದ ಚಿಂತೆ ಇಲ್ಲ ತಾಯಿ. ಈ ನಾಡಿನ ರಕ್ಷಣೆಗೋಸ್ಕರ ಈ ತೋರುಗಳು ಸದಾ ಸಿದ್ಧವಾಗಿವೆ.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಏ ಠಾಕ್ರೆ, ನನ್ನ ರಾಜ್ಯದ ಮೇಲೆ ಅಧಿಕಾರವನ್ನು ನಡೆಸಲು ನೀನಾರು? ಕನ್ನಡ ಕುಲ ಕೋಟೆಯ ರಕ್ತವನ್ನರಿಸಿ ಕನ್ನಡ ಕುಲದ ಕೀರ್ತಿಯನ್ನೇ ಮೆರೆಯುತ್ತಿರುವ ಕಿತ್ತೂರು ನಾಡದೇವಿನಲ್ಲ ಪರಮ ಪವಿತ್ರವಾದುದು. ಇಂಥ ಪುಣ್ಯ ಭೂಮಿಯನ್ನು ಮೆಟ್ಟಲ ಕಡಲಾಚೆಯಿಂದ ತೇಲಿ ಬಂದ ರಾಕ್ಷಸನೇ, ಬೆಟ್ಟ ಬಿಡು ನಿನ್ನ ಅಧಿಕಾರ ವ್ಯಾಮೋಹವನ್ನು.
ಚಿಂತಿಸದಿರು ತಾಯಿ, ಚಿಂತಿಸದಿರು. ಈ ನಿಮ್ಮ ವಜ್ರ ಕವಚ ಆಶೀರ್ವಾದವು ಈ ನಿಮ್ಮ ಧೀರ ಸಂಗೊಳ್ಳಿ ರಾಯಣ್ಣನ ಮೇಲೆ ಇದ್ದರೆ ಸಾಕು. ಈ ನನ್ನ ಹದವಾದ ಖಡ್ಗದಿಂದ ವ್ಯಾಘ್ರವಾಸ ಸ್ಥಳವನ್ನು ಬಿಚ್ಚಿ ಹರಿಯುವ ರಕ್ತವನ್ನು ಹದರಾಚಿ ಹರ ಹರ ಮಹಾದೇವ ಎಂದು ಘೋಷಣೆ ಮಾಡೋಣ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಸಮಾಧಾನ ರಾಯಣ್ಣ, ಸಮಾಧಾನ. ಶಾಂತಿ ಸಮಾಧಾನ ನಮ್ಮ ಕನ್ನಡಿಗರ ಹುಟ್ಟುಗುಣ. ಅದಕ್ಕೆ ನಿನ್ನಿಂದ ಚ್ಯುತಿಯಾಗುವುದು ಬೇಡ.
ರಾಣಿ ಸಾಹೇಬ್, ಕಿತ್ತೂರು ನಮಗೆ ಬಹು ದೊಡ್ಡ ಅಪಮಾನ ಮಾಡಿದೆ. ಇದರ ಪ್ರತಿಫಲ ಆದಷ್ಟು ಬೇಗ ಅನುಭವಿಸುತ್ತೀರಿ. ದಿಕ್ಕಿ ಹೋಗಿದ್ದೀರಿ, ಧಿಕ್ಕರಿಸುತ್ತಿದ್ದೀರಿ. ಎಚ್ಚರ!
ಏ!
ಯುದ್ಧಕ್ಕೆ ಸಿದ್ಧರಾಗಿ.
ಅವ್ವ, ಕಿತ್ತೂರು ಸಂಸ್ಥಾನದ ನನ್ನ ಜೀವನ, ಕಿತ್ತೂರು ಸಂಸ್ಥಾನದ ವಿಷಯವೆಲ್ಲ ನನ್ನ ಜೀವನದ ಹಂಗು ತೋರಿ ಯತ್ನಿಸುತ್ತೇನೆ. ನೀವು ನನ್ನ ಹೊಟ್ಟೆ ಬಟ್ಟೆಗಳಿಗೆ ಪ್ರೀತಿಯಿಂದ ಸಲುಹಿದ ತಾಯಿ ನೀವು. ನಿಮ್ಮ ಇಚ್ಛೆಯನ್ನು ಪೂರೈಸಿ ನಿಮ್ಮ ಅಂತರಾಳದಲ್ಲಿ ಹುದುಗಿದ ರಾಷ್ಟ್ರ ಪ್ರೇಮ, ರಾಷ್ಟ್ರ ಹೆಮ್ಮರಕ್ಕೆ ನೀರು ನೀಡಿ ಆ ಹೆಮ್ಮರವನ್ನು ನೋಡಿ ಹೆಮ್ಮೆ ಪಡುವುದೇ ನನ್ನ ಆಸೆ ಆಗಿದೆ ತಾಯಿ.
ಕನ್ನಡ ನಾಡಿನ ಗಂಡುಗಲಿಗಳೇ, ಹಿಂಜರಿಯಬೇಡಿ. ನೀವು ಮಾಡಿದ ನಿಶ್ಚಯದಿಂದ ಕದಲಬೇಡಿ. ಕನ್ನಡ ಮಾತೆಯನ್ನು ಕುಲಗೆಡಿಸಬೇಡಿ.
ಕನ್ನಡ ಕೈ ಚಳಕವನ್ನು ಚೆನ್ನಾಗಿ ತೋರಿಸಿ. ಕನ್ನಡ ನಾಡಿನ ರಣಗರ್ಜನೆಯಿಂದ ಬಡಿದೆಬ್ಬಿಸುವಂತೆ ಜಾಗೃತವಾಗಲಿ.
ರಾಷ್ಟ್ರಧ್ವಜದ ಅಭಿಮಾನವಿರಲಿ. ನಿಮ್ಮ ಪೂರ್ವಜರಾದ ಪುಲಕೇಶಿ, ಜಯಸಿಂಹ, ಹಕ್ಕ ಬುಕ್ಕ ನಿಮ್ಮ ವೀರರ ಚರಿತವನ್ನು ಸ್ಮರಿಸಿಕೊಳ್ಳಿರಿ. ರಣದೇವತೆಯು ನಿಮ್ಮ ಅಂಗಾಂಗದಲ್ಲಿ ಸಂಚರಿಸಲಿ.
ಸಾವಂತೂ ಎಲ್ಲರಿಗೂ ಬೆನ್ನ ಹತ್ತೇ ಇದೆ. ಯುದ್ಧ ಭೂಮಿಯಲ್ಲಿ ಮಡಿದರೆ ವೀರ ಸ್ವರ್ಗ, ವೀರ ಸ್ವರ್ಗ. ವಿಜಯಗಳಾದ್ರೆ ಕೀರ್ತಿಶಾಲಿಗಳು. ಕಿತ್ತೂರಿಗೆ ಕಿತ್ತೂರು ಸನ್ನದ್ಧವಾಗಬೇಕೀಗ ಸಮರಕ್ಕೆ.
ಸ್ವಾತಂತ್ರ್ಯದ ರಕ್ಷಣೆಗೆ ಗೆಲುವಿನ ಹಾದಿಯಲ್ಲಿ ಸಹ ಎದುರಿಸುವ ಸಾಹಸಿಗಳಾಗಬೇಕೀಗ.
ಕೊನೆಯ ಕುದುರೆ,
ಕೊನೆಯ ಕುದುರೆ, ಕೊನೆಯ ಸೈನಿಕ,
ಕೊನೆಯ ಸೈನಿಕ, ಕೊನೆಯ ಉಸಿರಿನವರೆಗೂ, ಕಿತ್ತೂರು ಸೋಲಪ್ಪದೆಂದು ಶತ್ರುಗಳ ಮನಗಾಣಲೆ.
ಕೊನೆಯ ಉಸಿರಿನವರೆಗೂ ಕಿತ್ತೂರು
ಕಿತ್ತೂರ ಸೋಲನ್ನಪ್ಪದೆಂದು ಶತ್ರುಗಳ ಮನಗಾಣಲಿ.
ಹರ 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 ಹರ.
ಜ್ವಾಲಾಮುಖಿಯಾದಳು, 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 ಜ್ವಾಲಾಮುಖಿಯಾದಳು.
ಒಂದು ನಿಮಿಷ, ಇವರೆಲ್ಲ ಹೇಳ್ತಾ ಇದ್ರೆ ನಾವಿನ್ನೂ ಆ ಕಾಲದಲ್ಲಿ ಇದ್ದೇವೇನೋ. ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಆಗ್ಲಿ, ಥ್ಯಾಕ್ರೆ ಆಗ್ಲಿ, ಸಂಗೊಳ್ಳಿ ರಾಯಣ್ಣ ಆಗ್ಲಿ, ನಿಜವಾಗ್ಲೂ ಅಲ್ಲಿ ನಿಂತು ಕೇಳಿಸ್ಕೊತಾ ಇದ್ರೆ ಮೈ ಒಂಥರ ಜುಮ್ ಅನಿಸ್ತಾ ಇತ್ತು ನೋಡಿ. ಎಲ್ಲ ವಿದ್ಯಾರ್ಥಿಗಳಿಗೆ ಒಂದ್ಸಲ ಚಪ್ಪಾಳೆ ತಟ್ರಿ, ಅವ್ರ ಅವ್ರ ಪರಿಚಯವನ್ನ ಮಾಡ್ಕೊಡ್ತಾರೆ.
ಪಾಟೀಲ್. ನಾನು ಮಾಡಿದ ಪಾತ್ರ ಅಮ್ಟೂರ್ ಬಾಳಪ್ಪ. ನಾನು ಓದುತ್ತಿರುವ ತರಗತಿ 5ನೇ. ನನ್ನ ಶಾಲೆಯ ಹೆಸರು ಅಜೀಂ ಪ್ರೇಮ್ಜಿ ಶಾಲೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ವಾಸು ಪಾಟೀಲ್, 8ನೇ ತರಗತಿ, ಅಮಿತ್ ಪಾಟೀಲ್ ಸೆಂಟ್ರಲ್ ಸ್ಕೂಲ್. ನಾನು ಮಾಡಿದ ಪಾತ್ರ ಶ್ರೀಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆದಿತ್ಯ ಪಾಟೀಲ್. ನಾನು ಮಾಡಿದ ಪಾತ್ರ ಬಿಚ್ಚುಗತ್ತಿ ಚನ್ನಬಸಪ್ಪ. 6ನೇ ತರಗತಿ, ಅಮಿತ್ ಪಾಟೀಲ್ ಸೆಂಟ್ರಲ್ ಶಾಲೆ.
ನನ್ನ ಹೆಸರು ಭಾಗ್ಯಶ್ರೀ. ನಾನು 10ನೇ ತರಗತಿ ಓದುತ್ತಿದ್ದೇನೆ. ನಾನು ಮಾಡಿದ ಪಾತ್ರ ಚೆನ್ನಮ್ಮ. ನನ್ನ ಶಾಲೆ ಮಿಲೇನಿಯಂ ಶಾಲೆ.
ಎಲ್ಲರಿಗೂ ನಮಸ್ಕಾರ. ನಾನು ಅವಿನಾಶ್. ನಾನು ಫಸ್ಟ್ PUC ಓದ್ತಾ ಇದ್ದೇನೆ ಶ್ರೀ ಗುರು ಕಾಲೇಜ್ನಲ್ಲಿ. ನಾನು ವಹಿಸುತ್ತಿರುವ ಪಾತ್ರ ಸಂಗೊಳ್ಳಿ ರಾಯಣ್ಣ.
ನಾನು ಅಶ್ವಥರಾಜ್. ನಾನು ಓದುತ್ತಿರುವ ತರಗತಿ 7th, Chandrakant Patil public school. ನಾನು ಮಾಡಿದ ಪಾತ್ರ ಥ್ಯಾಕ್ರೆ, ಬ್ರಿಟಿಷ್ ಆರ್ಮಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆರೋಹಿ. ನಾನು 3ನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಪಾತ್ರ ಮಾಡಿದ್ದು ಸೈನಿಕ. ನನ್ನ ಶಾಲೆ ಹೆಸರು ಅಜೀಂ ಪ್ರೇಮ್ಜಿ ಸ್ಕೂಲ್.
ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ, ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ, ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ, ಅಡಿ ಇಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಭಾನು, ಕೈ ಎತ್ತಲು ನಡುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಚ್ಚಿ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ ಎಂದು ನನ್ನ ಆಶಾ ಜ್ಯೋತಿಯಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೇ? ಛೀ, ಇದೊಂದು ಬದುಕೆ, ಇದೊಂದು ಜನ್ಮವೇ?
ಶಾಲ್ ಶಾಲರೇ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ! ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾವ ಶಕ್ತಿ ನನಗೆ ಎದುರಾಗಿ ನಿಂತು ಕಾಡುತ್ತಿದೆ. ಅದಾವ ಶಕ್ತಿ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ಅದಾವ ಶಕ್ತಿ ಅವನಿಗೆ ನನಗೆದುರಿಸುವ ಧೈರ್ಯ ತುಂಬಿದೆ. ಅದಾವ ಶಕ್ತಿ ಅವನಿಗೆ ಸಾವು ಬರದಂತೆ ತಡೆದಿದೆ. ಅದಾವ ಶಕ್ತಿ ನನ್ನ ಮುಖ ಭಗ್ನ ಮಾಡಿ ತಲೆ ತಗ್ಗಿಸುವಂತೆ ಮಾಡಿದೆ. ಅವನೇ, ಆ ದುಷ್ಟನೇ, ಆ ನನ್ನ ಕುಲವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಅವೆಲ್ಲವೋ ಹರಿ, ಕಪಟಿ, ವಂಚಕಿ, ನನ್ನ ಮಗನ ಹೃದಯದ ಅಂತರಾಳವನ್ನು ಹೊಕ್ಕು ಅವನ ತಲೆಯನ್ನು ಕೆಡಿಸಿ ಬಂದಂತೆ ಆಡಿಸುತ್ತಿರುವೆಯ. ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮ ನೀನಾಗಿದ್ದರೆ, ನನ್ನಂತ ನಿಜವಾದ ಗಂಡು ನೀನಾಗಿದ್ದರೆ ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ನಿನ್ನ ಕರಳುಗಳನ್ನು ಮಾಲೆ ಹಾಕಿಕೊಳ್ಳದಿದ್ದರೆ ನಾನು ಹಿರಣ್ಯಕಶ್ಯಪುವೇ ಅಲ್ಲ, ನಾನು ಹಿರಣ್ಯಕಶ್ಯಪುವೇ ಅಲ್ಲ.
ಜೋರಾದ ಚಪ್ಪಾಳೆ ಅವಿನಾಶ್ ಅವರಿಗೆ. ಧನ್ಯವಾದಗಳು.
ಅದು ಇದೇನಾ ಇದೇನಾ ನನ್ನ ವಿಜಯನಗರ ಸಾಮ್ರಾಜ್ಯ? ಅಲ್ಲ ಅಲ್ಲ, ಇದು ನನ್ನ ವಿಜಯನಗರ ಸಾಮ್ರಾಜ್ಯ ಅಲ್ಲ. ಮುತ್ತು ರತ್ನಗಳಿಂದ ತುಂಬಿ ತುಳುಕುತ್ತಿದ್ದ ಈ ನನ್ನ ವಿಜಯನಗರ ಸಾಮ್ರಾಜ್ಯ ಇಂದು ನಾಯಿ ನರಿಗಳು ಓಡಾಡುವುದು ಕಂಡರೆ ಅದ್ಯಾವ ಕನ್ನಡಿಗ ನಾ ರಕ್ತ ಕುದಿಯುವುದಿಲ್ಲ. ಇವನೊಬ್ಬ ಉಗ್ರ ನರಸಿಂಹ, ಯಾವನಾರು ಬಂದು ನಿನ್ನ ಕೈ ಕಾಲುಗಳನ್ನು ಕಟಕಟ ಅಂತ ಕತ್ತರಿಸುವಾಗ ಎಲ್ಲಿ ಹೋಗಿತ್ತು ನಿನ್ನ ಉಗ್ರತೆ? ಹೇಳು ದೇವಾ, ಹೇಳು. ಏಕೆ ಕಲ್ಲಿನಲ್ಲಿ ಕಲ್ಲಾಗಿ ಕುಳಿತಿರುವೆ? ತಾಯಿ ಭುವನೇಶ್ವರಿ, ನಿನ್ನ ಕಣ್ಣಲ್ಲಿ ನೀರು ಏಕೆ ದುಃಖ ಪಡ್ತಿದಮ್ಮ? ಯಾವನಾರು ಬಂದು ನಿನ್ನ ಮಾಂಗಲ್ಯವನ್ನು ಕತ್ತರಿಸುವಾಗ ನಿನ್ನ ಮಕ್ಕಳು ಯಾರು ಸಹಾಯಕ್ಕೆ ಬರಲಿಲ್ಲ ಎಂದು ದುಃಖ ಪಡುತ್ತಿದ್ದನಮ್ಮ. ದುಃಖ ಪಡಬಡಮ್ಮ, ದುಃಖ ಪಡಬಡ. ಇನ್ನು ನಿನ್ನ ಮಗ ಬದುಕಿದ್ದಾನೆ. ಈ ಎಚ್ ನಾಯಕದ ರಕ್ತದ ಕಣಕಣದಲ್ಲೂ ಕನ್ನಡ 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 ಅನ್ನೋ ಗುರುಗುಟ್ಟುತ್ತಿದೆ ಅಮ್ಮ, ಗುನುಗುಟ್ಟುತ್ತಿದೆ. ಹೇಳಿ ಯಾ ದೇವಕರೇ, ಕನ್ನಡ ತಾಯಿಯ ರಕ್ಷಣೆಗೋಸ್ಕರ ಒಂದಾಗಿ ಹೋರಾಡೋಣ. ಜೈ ಕನ್ನಡ ಅಂಬೆ, ಜೈ ಭುವನೇಶ್ವರಿ. ಧನ್ಯವಾದಗಳು.
ಸ್ವಲ್ಪ ನೋಡಮ್ಮ.
ಅಮ್ಮ, ಅಮ್ಮ, ನನ್ ಸಾಕ್ಸ್ ಎಲ್ಲಿ? ಅಮ್ಮ, ಅಮ್ಮ, ಟಿಫಿನ್ ರೆಡಿನಾ? ಎಷ್ಟೊತ್ತಮ್ಮ? ಲೇಟ್ ಆಗೋದ್ರೆ ಶಾಲೆಯಲ್ಲಿ ಬೈಸ್ಕೋಬೇಕಾದವಳು ನಾನು, ನೀನಲ್ಲ. ಅದೆಲ್ಲ ನಿಂಗೆ ಗೊತ್ತಾಗುತ್ತೆ, ನೀನ್ ಶಾಲೆಗೆ ಹೋದ್ರೆ ಗೊತ್ತಾಗ್ಬೇಕಲ್ವಾ? ಬೆಳಗ್ಗೆ 7 ಗಂಟೆಗೆ 8 ಗಂಟೆ ಆಗಿದೆ ಅಂತ ಸುಳ್ಳು ಹೇಳಿ ಎಬ್ಬಿಸೋದು. ನಾನೇ ರೆಡಿ ಆದ್ರೆ ಇನ್ನು ಟಿಫಿನ್ ರೆಡಿ ಇಲ್ಲ, ಸಾಕ್ಸ್ ಇಲ್ಲ. ಅಯ್ಯೋ ಅಮ್ಮ, ಇದಕ್ಕೆ ನೋಡಿ ನಂಗೆ ಕೋಪ ಬರೋದು. ಮೊನ್ನೆನೂ ಹಾಗೆ, ನಾನು ಉಳ್ಳಾಗಡ್ಡಿ ತಿನ್ನಲ್ಲ ಅಂದ್ರು ಸ್ವಲ್ಪ ಜಾಸ್ತಿನೇ ಉಳ್ಳಾಗಡ್ಡಿ ಹಾಕಿ ಉಪ್ಪಿಟ್ಟು ಮಾಡಿದ್ರು ನಮ್ಮಮ್ಮ. ನಂಗೆ ತುಂಬಾ ಕೋಪ ಬಂತು, ನಾನು ಏನು ತಿನ್ನದೆ ಹಾಗೆ ಶಾಲೆ ಹೋಗ್ಬಿಟ್ಟೆ. ಆದ್ರೆ ಸಂಜೆ ಮನೆಗೆ ಬರೋಷ್ಟ್ರಲ್ಲಿ ನಮ್ಮಮ್ಮ ನನ್ಗೆ ಇಷ್ಟವಾದ ಮ್ಯಾಗಿ ಮಾಡಿದ್ರು. ಹಾಗೆ ಬಾಯಿ ಚಪ್ಪಡಿಸ್ಕೊಂಡು ತಿನ್ಬಿಟ್ಟೆ. ಅದೆಂತ ರುಚಿ ದಡ್ಡಿ ನಮ್ಮಮ್ಮ. ಬೆಳಗ್ಗೆ ಮಾಡಿದ್ರೆ ಅವ್ರ ಅಪ್ಪನ ಗಂಟೆ ನೋತಿತ್ತು. ನಂಗೂ ಗೊತ್ತ್ರಿ ಬೆಳಗ್ಗೆ ಬೆಳಗ್ಗೆ ಮ್ಯಾಗಿ ಜಂಕ್ ಫುಡ್ ಏನು ತಿನ್ಬಾರ್ದು ಅಂತ. ಆದ್ರೆ ನನ್ನ ಇಷ್ಟ ಏನಂತ ನಮ್ಮ ಅಮ್ಮನ್ ಗೊತ್ತಿಲ್ವೇ? ಯಾರು ಯಾರು? ಓ ಅಯ್ಯೋ ರಮೇಶ ಬಂದೇ ಇರೋ, ನನ್ ಪುಸ್ತಕನೇ ಸಿಗ್ತಾ ಇಲ್ಲ. ಅಮ್ಮ, ನನ್ ಪುಸ್ತಕ ನೋಡ್ದೇನಮ್ಮ. ಕೀರ್ತಿ, ಅಮ್ಮ ತೀರೋಗಿ 2 ವರ್ಷ ಆಯ್ತು ಕಣೆ. ಯಾವಾಗ್ಲೂ ಒಬ್ಳೊಬ್ಳೆ ಮಾತಾಡ್ಕೋತಾ ಇರ್ತೀಯಲ್ಲ, ಒಮ್ಮೆ ಡಾಕ್ಟರ್ ಹತ್ರ ಹೋಗಿ ಬರೋಣ ಬಾ. ಮತ್ತೆ ನಿನ್ನ ಪುಸ್ತಕ ನನ್ನ ಹತ್ರ ಇದೆ, ಬೇಗ ಬಾರೆ. ಏನಂದೆ ಏನಂದೆ? ಅಮ್ಮ ತೀರ್ಕೊಂಡ್ರಾ? ಇಲ್ಲ ಇಲ್ಲ, ಯಾರು ಹೇಳಿದ್ದು ನಿಂಗೆ ಅಮ್ಮ ತೀರ್ಕೊಂಡ್ರಂತ? ಬಹುಶಃ ಅಮ್ಮನ್ಗೆ ನನ್ ಮೇಲೆ ಕೋಪ ಅನ್ಸುತ್ತೆ, ಅದಕ್ಕೆ 2 ವರ್ಷದಿಂದ ನಾನ್ ಮಾತಾಡ್ತಿದ್ರು ಅಮ್ಮ ಮಾತ್ರ ಮಾತಾಡ್ತಾ ಇಲ್ಲ. ಧನ್ಯವಾದ.
ಧನ್ಯವಾದಗಳು ವಾಸು.
ಚಿಕ್ಕವನಿದ್ದಾಗ ನಮ್ಮ ಅಪ್ಪನ ಹೆಗಲ ಮೇಲೆ ಆಡ್ತಿದ್ದೆ, ಅಪ್ಪನ ಬೆನ್ನ ಮೇಲೆ ತಿರುಗಾಡ್ತಿದ್ದೆ. ಅಪ್ಪನ ಹೆಗಲ ಮೇಲೆ ನನ್ನ ಪ್ರಪಂಚದ ಪ್ರದಕ್ಷಿಣೆ. ಜಾತ್ರೆಯಲ್ಲಿ, ಸಂತೆಯಲ್ಲಿ, ಊರಿನಲ್ಲಿ ಅಪ್ಪ ಆನೆ ಥರ ನಡೆಯುತ್ತಿದ್ರೆ ನಾನು ಅಂಬಾರಿ ಮೇಲೆ ಕುಂತ ಯುವರಾಜನಂತೆ. ನಾನು ಎಲ್ಲರನ್ನು ಎಲ್ಲವನ್ನು ನೋಡ್ತಿದ್ದೇನೆ ಎಂಬ ಏನೋ ಒಂಥರ ಖುಷಿ. ಅಪ್ಪನ ಬಿರುಸು ಕೈಗಳು ನಂಬಿಕೆ ಅಷ್ಟೇ ಗಟ್ಟಿಯಾಗಿದ್ದವು. ಸದಾ ದುಡಿಯತ್ತಲೇ ಇರುವ ಆ ಬಿರುಸು ಕೈಗಳು. ನಮಗೆ ಅಪ್ಪನ ಆಸ್ತಿ ಬೇಡ, ಆದ್ರೆ ಅಪ್ಪ ಅನ್ನೋ ಆಸ್ತಿ ಇದ್ರೆ ಸಾಕು, ಆನೆ ಅಷ್ಟೇ ಬಲ. ನಿಮಗ್ ಗೊತ್ತಾ, ಈ ಅಪ್ಪ ಅನ್ನೋನಿದ್ದಾನಲ್ಲ, ಅವನು ಉತ್ತಮ ನಟ, ಬೆಸ್ಟ್ ಆಕ್ಟರ್. ಅಮ್ಮ ಸಾತ್ವಿಕ ನಟಿ. ಅಪ್ಪನ ಸಿಟ್ಟು, ಸೆಡವು, ಕೋಪ, ಭಯ ಹುಟ್ಟಿಸುವಂತ ಅಭಿನಯವಷ್ಟೇ. ಅಪ್ಪ ಮಾಡಿದ್ದು ಅಭಿನಯ ಅಂತ ಕೆಲ ಮಕ್ಕಳಿಗೆ ಬೇಗ ಗೊತ್ತಾಗುತ್ತದೆ. ಆದ್ರೆ ನನ್ನಂತನಿಗೆ ತುಂಬಾ ತಡವಾಗಿ ಅರ್ಥವಾಗಿದ್ದು. ಯಾಕಂದ್ರೆ ಅಮ್ಮನ ಸಾತ್ವಿಕ ಅಭಿನಯದ ಮುಂದೆ ಅಪ್ಪನ ನಿಷ್ಠುರತೆ ಸ್ವಲ್ಪ ತಡವಾಗಿಯೇ ಅರ್ಥವಾಗೋದು. ಯಾಕಂದ್ರೆ ಅಮ್ಮನ ಪ್ರೀತಿ ಕಾಳಜಿಯ ಮುಂದೆ ಅಪ್ಪನ ನಿಷ್ಠುರತೆ ಸ್ವಲ್ಪ ತಡವಾಗಿಯೇ ಅರ್ಥವಾಗೋದು. ಅಪ್ಪನನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲೇ ಅರ್ಧ ಜೀವನ ಕಳೆದಿರುತ್ತದೆ. ಅಪ್ಪನನ್ನು ಕಳೆಕೊಂಡ ಎಷ್ಟೋ ಮಕ್ಕಳಿಗೆ ಅಪ್ಪನ ಜೊತೆ ಆಡಿರುವ ನೆನಪುಗಳೇ ಇರೋದಿಲ್ಲ, ಇದ್ದರೂ ಬರೀ ಸವಿ ನೆನಪುಗಳು. ಎಷ್ಟೇ ಆಗಲಿ ಏನೇ ಆಗಲಿ ಅಪ್ಪ ಅಪ್ಪನೇ ಅಲ್ವಾ? ತ್ಯಾಗಮಯಿ ಅಪ್ಪ, ಗಂಡು ವೇಷದ ಹೆಣ್ಣು ಹೃದಯ ಅಪ್ಪ. ಒಂದಿನ ನಾನು ನಮ್ಮ ಮನೆಯಲ್ಲಿ ಜಗಳವಾಡಿ ಮನೆ ಬಿಟ್ಟು ಬಂದೆ. ಮಗನಿಗೆ ಒಂದು ಬೈಕ್ ಕೊಡಿಸಲಾದವರು ನೀನು ಅದು ಆಗು ಇದು ಆಗು ಅಂತ ಅನ್ನೋದು ಯಾಕೆ? ನಾನು ಎಲ್ಲಿವರೆಗೂ ತನ್ನಂತೆ ಬದುಕಿ ದೊಡ್ಡ ವ್ಯಕ್ತಿ ಆಗಲು ಅಲ್ಲಿ ತನ ಮತ್ತೆ ಮನೆಗೆ ಬರೋದಿಲ್ಲ ಅಂತ ಮನೆ ಬಿಟ್ಟು ಬಂದೆ. ಇಷ್ಟು ಸಿಟ್ಟು ಬಂದಿತ್ತಂದ್ರೆ ನನಗ್ ಗೊತ್ತಾಗದೆ ಅಪ್ಪನ ಶೂಸ್ ಹಾಕೊಂಡ್ ಬಂದಿದ್ದೆ. ಇಷ್ಟು ಕೋಪ ಬಂದಿತ್ತಂದ್ರೆ ಎಂದೂ ಮುಟ್ಟದ ಅಪ್ಪನ ಪರ್ಸನ್ನ ತಗೊಂಡ್ ಬಂದೆ. ನಡೆಯುತ್ತಿದ್ರೆ ಬೂಟ್ಗಳಲ್ಲಿ ಏನೋ ಚುಚ್ಚಿದಾಗ ಆಗ್ತಿತ್ತು. ತೆಗ್ ನೋಡಿದರೆ ಬೂಟ್ಗಳಲ್ಲಿ ತೂತುವೆ. ಹಾಗೇ ಕುಂಟುತ್ತಾ ಬಸ್ ಸ್ಟ್ಯಾಂಡ್ಗೆ ಬಂದೆ. ಬಸ್ ಸ್ಟ್ಯಾಂಡ್ ಬಂದ್ಮೇಲೆ ಗೊತ್ತಾಯ್ತು 1 ಗಂಟೆ ತನಕ ಯಾವುದೇ ಬಸ್ ಇಲ್ಲ ಅಂತ. ಏನ್ ಮಾಡೋದು? ಅಪ್ಪನ ಪರ್ಸ್ ಒಳಗೆ ಏನದ ಅಂತ ನೋಡೋಣ. ತೆಗ್ ನೋಡಿದರೆ ಅಮ್ಮನಿಗೂ ಗೊತ್ತಿಲ್ಲದ ಸಾಲಗಳು. ಆಫೀಸ್ನಲ್ಲಿ 40,000 ಸಾಲ. ಲ್ಯಾಪ್ಟಾಪ್ ಇಲ್ಲು, ಈ ಲ್ಯಾಪ್ಟಾಪ್ ನನ್ನ ಟೇಬಲ್ ಮೇಲಿದೆ ಅಂದ್ರೆ ನನಗಾಗಿ ಕೊಡ್ಸಿದ್ದು. ಆಫೀಸ್ನಲ್ಲಿ ಒಳ್ಳೆಯ ಶೂಸ್ ಹಾಕೊಂಡು ಬರುವಂತೆ ಮ್ಯಾನೇಜರ್ ಕೊಟ್ಟ ನೋಟಿಸ್ ಇರ್ತದೆ. ಹೌದು, ಅಮ್ಮ 4 ತಿಂಗಳುಗಳಿಂದ ಹೇಳ್ತಿದ್ಲು ಹೊಸ ಶೂ ತಗೋರಿ ಅಂತ. ಅಪ್ಪ ಏನೋ 6 ತಿಂಗಳು ಬರ್ತಾವ ಅಂತಿದ್ದ. ಎಕ್ಸ್ಚೇಂಜ್ ಆಫರ್, ಹಳೆಯ ಸ್ಕೂಟರ್ ಕೊಟ್ಟು ಹೊಸ ಬೈಕ್ ಪಡೆಯುವ ಎಕ್ಸ್ಚೇಂಜ್ ಆಫರ್. ಹೌದು, ನಾನು ಮನೆಯಿಂದ ಬರುವಾಗ ಅಪ್ಪನ ಸ್ಕೂಟರ್ ಇರಲಿಲ್ಲ. ತಕ್ಷಣ ಮನೆ ಕಡೆ ಓಡಿ ಹೋದೆ. ಈಗ ಬೂಟ್ಗಳಲ್ಲಿ ನೋವಾಗುತ್ತಿಲ್ಲ. ಅಪ್ಪನ ಸಿಟ್ಟಿನಲ್ಲಿ ಪ್ರೀತಿ ಇತ್ತು, ಶಿಕ್ಷೆಯಲ್ಲಿ ಶಿಕ್ಷಣವಿತ್ತು. ಹೌದು, ಮನೆಯಲ್ಲಿ ಅಪ್ಪನೂ ಇಲ್ಲ, ಸ್ಕೂಟರು ಇಲ್ಲ. ನನಗೆ ಅರ್ಥವಾಯ್ತು. ತಕ್ಷಣ ಆಫರ್ ನಡೆಯುವ ಸ್ಥಳಕ್ಕೆ ಓಡಿ ಹೋದೆ. ಹೌದು, ಅಪ್ಪ ಅಲ್ಲಿದ್ದಾರೆ, ನನಗಾಗಿ ಬೈಕ್ ತಗೋತಾ ಇದ್ದಾರೆ. ದುಃಖವನ್ನು ತಡೆದುಕೊಳ್ಳದೆ ಅಪ್ಪನನ್ನು ಜೋರಾಗಿ ತಪ್ಪಿಕೊಂಡು ಅಲಲಿ ಪ್ರಾರಂಭಿಸಿದೆ. ಬೇಡ ಅಪ್ಪ, ನನಗೆ ಬೈಕ್ ಬೇಡ.
ಜೇಬು ತುಂಬ ಹಣವಿದ್ದರೂ ತನಗೆ ಇಷ್ಟವಾದ ವಸ್ತುಗಳನ್ನು ಕೊಂಡುಕೊಳ್ಳಲದ ಏಕೈಕ ವ್ಯಕ್ತಿ ಅಪ್ಪ. ಸುಖ ಸುಮ್ಮನೆ ಯಜಮಾನ ಎಂಬ ಹಣೆ ಪಟ್ಟಿಗೆ ಕಟ್ಟಿಕೊಂಡು ದರ್ಪದ ನಾಟಕ ಆಡುವನೇ ಅಪ್ಪ. ಮನಸ್ಸಿನೊಳಗಿದ್ದ ಅವ್ಯಕ್ತ ಅಕ್ಕರೆಯನ್ನು, ಪ್ರೀತಿಯನ್ನು ಮಾತಿನಲ್ಲಿ ಹೇಳದೆ ಮೌನವಾಗಿ ಇದ್ದು ಬಿಡುವನೇ ಅಪ್ಪ. ಅವಾಗ ಗೊತ್ತಾಗಿದ್ದು ಹೆತ್ತವರ ಕಷ್ಟ, ನಾವು ಪ್ರೀತಿ ಅಂತದ್ದು ಅಂತ. ನಾವು ಶೋಭಿಸ್ಬೇಕಾಗಿದ್ದು ನಮಗೆ ಶೋಕಿ ಕೊಡುವಂತ ವಸ್ತುಗಳಲ್ರಿ, ನಮ್ಮ ಜೀವನಕ್ಕೆ ಶೋಭಿಸುವ ಹೆತ್ತವರನ್ನು. ಇದ್ದಾಗ ಕಡೆಗಣಿಸಿ ಸತ್ತಾಗ ಹತ್ತರೆ ಮತ್ತೆ ಹುಟ್ಟಿ ಬರುವರೇ ಹೆತ್ತವರು. ಧನ್ಯವಾದಗಳು.